ಏಯ್, ಯಾಕೆ ಹೊಡಿತಿದ್ಯಾ?
ಹೆಂಗ್ ಹೊಡ್ದ್ಲು?
ಯಾಕೆ ಯಾಕೆ ಹೊಡಿತಿದ್ಯಾ ಏನಕ್ಕೆ?
ಬಟ್ಟೆ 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 ಎತ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು, ಬಟ್ಟೆ ಎತ್ತದ್ಲು.
Don't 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 don't. ಅವಳು ಹೊಡೆದಿರೋದಕ್ಕಿದೆಲ್ಲ ಪ್ರೂಫ್. ನಡಿ. ಇರೋ, ಬಟ್ಟೆ ಮುಟ್ಟಿಲ್ಲ ಅಮ್ಮ, ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು ಪ್ರೂಫ್ ಇದೆ ಬಟ್ಟೆ ಹೊಡೆದಿರೋದಕ್ಕೆ.
ಅಲ್ಲೋ, ನನ್ ಬಟ್ಟೆ ಹಿಡ್ದು ಎಳ್ದ್ಲು ಡ್ಯಾಡಿ, ಹಿಂಗೆ ಹಿಂಗೆ ಎತ್ತದ್ಲು ಬಟ್ಟೆ,
ಹಾ,
ಶೀಟ್.
ಬಟ್ಟೆ ಎಳ್ದು ಡ್ಯಾಡಿ ಹಿಂಗೆ.
ನಾನ್ ಕೈ ಮಾಡಿಲ್ಲ, ಯಾವಳು ಕೈ ಮಾಡ್ದವಳು ಇವಾಗ?
ನೀ ಕೈ ಮಾಡಿದ್ದು, ನೀನ್ ಬಟ್ಟೆ ಎಳ್ದಿದ್ ನಂದು.
ಏ, ಬಟ್ಟೆ ಎಳ್ದಿಲ್ಲ ನಾನು, ಈ ಬಟ್ಟೆನ ಹೇಳ್ಕೊಂಡಿದ್ದು.
ನೀನ್ ನನ್ ಬಟ್ಟೆ ಸೇರ್ಸಿ ಎತ್ತದೆ, ನನ್ ಬಟ್ಟೆ ಸೇರ್ಸಿ ಎತ್ತದೆ, ನನ್ ಬಟ್ಟೆ ಸೇರ್ ನೀ
ಅಲ್ಲೋ, ಇದನ್ನ ಮುಟ್ಟಿದ್ದು ನಾನು, ನನ್ನ ಹತ್ರ ವಿಡಿಯೋ ಇದೆ. ಹೆಂಗ್ ಹೊಡೆದಿದ್ಯಾ, ನಾನ್ ಹೆಂಗ್ ಮುಟ್ಟಿದೀನಿ
ಆಯ್ತು
ಎಳ್ದಿದ್ಯಾ, ನನ್ ಬಟ್ಟೆ
ಅಂತ.
ಆಯ್ತು ಆಯ್ತು, ಸುಮ್ಮನೆ
ಸೇರ್ಸಿ ಎಳ್ದಿದ್ಯಾ, ನನ್ ಬಟ್ಟೆ ಸೇರ್ಸಿ ಎಳ್ದಿದ್ಯಾ,
ಆಯ್ತಾ? ಆಯ್ತಾ? ಹೊಡೆದಿದ್ಯಾ, ಅನುಭವಿಸ್ತೀಯಾ?
ನನ್ ಬಟ್ಟೆ.
ಇರೋ.
ಇವಾಗ ಆಲ್ರೆಡಿ ಅನುಭವ್ಸಕ್ ರೆಡಿ ಇರೋ, ಮಾಡ್ತಾ ಇದ್ದೀನಿ.
ಹೋಗು ಹೋಗು.
ಹಾ,
ನಾನ್ ಬರೀ ಬಿಸಿನೀರು ಕಾಯಿಸ್ಕೊಂತ ಇದೀನಿ ಡ್ಯಾಡಿ.
ರೇಷನ್ ಎಲ್ಲ ನೀನ್ ಬಂದು ಅಡ್ಗೆ ಮಾಡ್ಕೊಳಂಗಿಲ್ಲ ಇಲ್ಲಿ ಮನೇಲಿ, ಆಯ್ತಾ?
ನಾನ್ ಬಿಸಿನೀರು, ನಾನ್ ಬಿಸಿನೀರು ನಾನ್ ತಗೊಳ್ತಿರೋದು.
ಇರೋ ಇರೋ, ಐತೆ ಐತೆ
ಹೋಗು. ಹ್ಮ್, ನಾನ್ ಬಿಸಿನೀರು ತಗೊಂತ ಇದೀನಿ ಡ್ಯಾಡಿ ನನ್ ಮನೆಯಲ್ಲಿ.
ಐತೆ. ಕಪಾಳಕ್ ಹಾಕ್ತೀಯನೆ? ಕಪಾಳಕ್ ಹಾಕ್ತೀಯಾ?
ನಾನ್ ಕಪಾಳಕ್ ಹಾಕಿಲ್ಲ, ನೀನ್ ನನ್ ಬಟ್ಟೆ ಎತ್ತಿದ್ದು.
ಅಯ್ಯೋ, ಯಾವಳು ಹೊಡ್ದವಳು?
ನೀನ್ ಬಟ್ಟೆ ಯಾಕೆ ಎತ್ತದೆ?
ಬಟ್ಟೆ ಮುಟ್ಟೆ ಇಲ್ಲ ನಿಂದು. ನಾನು ಬಟ್ಟೆ ಮುಟ್ಟಿಲ್ಲ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ನಿಂದ್ರಲ್ಲೂ ರೆಕಾರ್ಡಿಂಗ್ ಇದೆ, ಆಯ್ತಾ?
ನೀನ್ ನನ್ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ಎತ್ತಿದ್ಯಾ? ನನ್ ಬಟ್ಟೆನ ಎತ್ತಿದಕ್ಕೆ, ನೀನ್ ನನ್ ಬಟ್ಟೆ ಎತ್ತಿದಕ್ಕೆ, ನೀನ್ ನನ್ ಬಟ್ಟೆ ಎತ್ತಿದಕ್ಕೆ, ನನ್ ಬಟ್ಟೆ ಎತ್ತಿದ್, ನನ್ ಬಟ್ಟೆ ಯಾಕೆ ಎತ್ತಿದೆ?
ಹೊಡ್ದವಳ್ ನೀನು, ಹೊಡ್ದವಳ್ ನೀನು, ಅನುಭವಿಸ್ತೀಯ. ಮನೆಗ್ ಬಂದ್ ಹೊಡಿತೀಯಲ್ಲ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ, ಮನೆಗ್ ಬಂದ್ ಹೊಡಿತಾ ಇದೆಯಲ್ವಾ?
ನನ್ ಬಟ್ಟೆ, ನನ್ ಬಟ್ಟೆ ನೀ ಎತ್ತಿದ್ದು.
ಏ, ಈ ಇಂಥದ್ನ ಒಂದು ಸೊಸೆನ್ ಕರ್ಕೊಂಬಂದ್ ಹಿಂಗ ಹಿಂಸೆ ಮಾಡೋದು, ಹಿಂಸೆ ಮಾಡೋದು.
ನಾನ್ ಹೊಡಿತಿಲ್ಲ ಡ್ಯಾಡಿ. ಡ್ಯಾಡಿ ಬೇಕು ಅಂತ ಡ್ಯಾಡಿ, ಡ್ಯಾಡಿ ಮಾತಾಡ್ ಬೇಕು ಅಂತ ಅವಳು ಮಾಡ್ತಿರೋದು.
ಒಂದ್ ಸೊಸೆನ್ ಕರ್ಕೊಂಬಂದ್ಬಿಟ್ಟು ನೀವು ಆ ಮನೇಲಿ ಏನ್ ಅನ್ಕೊಂಡಿದೀರಾ?
ಡ್ಯಾಡಿ ರೆಕಾರ್ಡಿಂಗ್
ಸಾಯಿಸ್ಬೇಕು ಅನ್ಕೊಂಡಿದೀರಾ ನನ್ನ?
ಡ್ಯಾಡಿ ಸುಮ್ಮನೆ ಮಾತಾಡ್ ಮಾತಾಡ್ಬೇಕು ಅಂತ ಅವಳು ಮಾತ್
ಸಾಯಿಸ್ಬೇಕು ಅನ್ಕೊಂಡಿದೀರಾ? ಒಂದ್ ಹೆಣ್ಣು ಕರ್ಕೊಂಬಂದ್ ಹಿಂಗೆ ನೀಚವಾಗಿ ಮಾಡ್ಕೊಂತ ಇದೀರಲ್ಲ, ಹಿಂಗೆಲ್ಲ ಒಡ್ಸ್ಕೊಂಡು.
ಡ್ಯಾಡಿ ನೋಡ್, ಬೇಕು ಅಂತ ಬೇಕು ಅಂತ ಮಾಡ್ತಿರೋದು.
ಆ ನಿಮ್ ನಿಮ್ಗೂ ಒಂದ್ ಮಗಳಿಲ್ವಾ?
ನಿಮಗ್ ಬೇಕು ಅಂತ ಮಾಡ್ತಿರೋದು ನೀನು.
ಅಯ್ಯೋ ಪಾಪ, ನೀನೇನ್ ಮಾಡ್ತಾ ಇದೀಯಾ?
ನೀನ್ ಯಾಕೆ ನನ್ ಬಟ್ಟೆ ಎತ್ತದೆ?
ನೀನೇ ಬಟ್ಟೆ ಮುಟ್ಟಿಲ್ಲ ಅಮ್ಮ.
ಬಾ, ನೀನ್ ಮುಟ್ಟಿದಕ್ಕೆ ನಾನು ಹೊಡೆದಿದ್ದು. ನೀನ್ ಬಟ್ಟೆ ಮುಟ್ಟಿ ಎತ್ತಿದ್ಯಾ? ನೀನ್ ನನ್ ಬಟ್ಟೆ ಮುಟ್ಟಿ ಎತ್ತಿದ್ಯಾ?
ನಿನ್ ಬಟ್ಟೆ ಟೀ ಶರ್ಟ್ ಎತ್ತದ್ ನಾನೇ ನಾನು.
ನೀ ಮತ್ತೆ ಎತ್ತಿಲ್ವಾ ನೀನು?
ಏಯ್, ನನ್ನ ಹತ್ರ ವಿಡಿಯೋ ಇದೆ, ಆಯ್ತಾ?
ಈಗ ಬಿಚ್ಚಿದೇನಕ್ಕೆ? ನೀನ್ ಯಾಕೆ ಎತ್ತದೆ? ಆಯ್ತ್, ನೀನು ನೀನ್ ಯಾಕೆ ನೀನ್ ಬಟ್ಟೆ ಎತ್ತಿದ್ದಕ್ಕೆ ಅಂತಿದ್ದು.
ಕೈ ಎತ್ತದೆ ಯಾವಳು? ಯಾವಳ್ ಕಪಾಳಕ್ ಹಾಕಿದ್ದು? ಯಾವಳ್ ಕಪಾಳಕ್ ಹಾಕಿದ್ದು?
ನೀನ್ ನನ್ಗೆ ಹೊಡೆದಿ ತೆಗ್ದಿದ್ದಕ್ಕೆ.
ಯಾವ ನಾಯಿ ಕಪಾಳಕ್ ಹಾಕಿದ್ ನನಗೆ?
ನೀನ್ ನನ್ಗೆ ಹೊಡೆದ ಕಡೆ, ನೀನ್ ನನ್ ಮಾಡಿದ ಕಡೆ, ನೀನ್ ನನ್ ಬಟ್ಟೆ ಎತ್ತದೆ.
ಹೌದಾ? ಹೌದಾ?
ನೀನ್ ಇವಾಗ ಯಾಕೆ ಅಳ್ದೆ? ಇವಾಗ ಯಾಕೆ ಹೊಡ್ದೆ? ಇವಾಗ ಯಾಕೆ ನೀನ್ ನನ್ಗೆ ಹೊಡೆದಿದೆ?
ಮತ್ತೆ ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ ತಳ್ದಿಲ್ದೆ ಇನ್ನೇನೆ ಮಾಡ್ತೀಯ? ನಾನು ನಿಂತರ ಹೊಡ್ದಾಕ್ತಾ ಇಲ್ಲ ನನ್ನ.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ನೀನ್ ನನ್ಗೆ ಹೊಡಿತಿರೋದು, ನೀನ್ ನನ್ಗೆ ಮಾಡ್ತಿರೋದು, ನೀನ್ ನನ್ಗೆ ಮಾಡ್ತಿರೋದು.
ಸಾಯಿಸ್ತೇನೆ, ಸಾಯಿಸ್ತೇನೆ ನನ್ನ. ಸಾಯಿಸೆ, ಬಾರೆ ನೋಡೋಣ, ಬಾರೆ ಲೈ.
ನೀನ್ ನೋಡು, ನೀನ್ ಮಾಡ್ತಿರೋದು, ನೀನ್ ನನ್ ಬಟ್ಟೆ ಎತ್ತಿದ್ದು.
Wait wait wait. See there, see there, see there, see there, he is coming, see.
ಅಲ್ಲೋಡ, ಅವ್ರು ಬರ್ತಾ ಇರೋದು ನಂಗೆ ಹೊಡಿಯಕ್ಕೆ.
ಡ್ಯಾಡಿ ಹೊಡಿತಿಲ್ಲ,
ಹಾ,
ಆ ಯಾರು ಹೊಡೆದಿದ್ದು ಗೊತ್ತಾಯ್ತಲ್ಲ ಇವಾಗ, ವಿಡಿಯೋ ಇದೆಯಲ್ಲ,
ಬರ್ತಿರೋದು, ನೀನ್ ಮಾಡ್ತಿರೋದು. ಹಾ,
ಆ ವಯಸ್ಸಿಗೆ ಮರ್ಯಾದಿಲ್ಲ ಬಿಡು, ಆ ವಯಸ್ಸಿಗೆ
ಬಾ ಬಾ.
ನೀನ್ ಯಾಕೆ ಬಟ್ಟೆದಕ್ಕೆ? ನೀನ್ ನನ್ ಬಟ್ಟೆ ಯಾಕೆ ಎತ್ತಿದೆ?
ಮರ್ಯಾದಿಲ್ಲ ಬಿಡು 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 ಬಿಡು.
ಯಾಕೆ ಬಟ್ಟೆ ಎತ್ತಿದೆ? ನೀನ್ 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 ಮೂರ್ ಬಿಟ್ಟು ಬಿದ್ದೆ, ನನ್ ಬಟ್ಟೆ ಯಾಕೆ ಬಿಚ್ಚಿದೆ?
ಬಾಯ್ಲಿ ಬಾಯ್ಲಿ ಬಿಡು. ವೇಟ್ ಹೋಗಿ.
ನನ್ ನೀನು ನನ್ ಬ್ಲಡ್ ಅಲ್ಲಿ ಬಂದಿರೋದು.
ಏಯ್, ಹೋಗಿ, ಆಯ್ತು, ಹೋಗ್ ಹೋಗಿ.
ನೀನ್ ಹೆಂಗ್ ನನ್ ಕರ್ಕಿ ಅಂತೀಯ?
ಹೆಂಗೆ ಹೊಡೆದೆ ನೀನು?
ನೀನ್ ಹೆಂಗ್ ಕರ್ಕಿ? ನೀನ್ ಅವಳು ಬಟ್ಟೆ ಎತ್ತದ್ಲು ಕಣೋ, ಬಟ್ಟೆ ಕಿತ್ತು ಎತ್ತದ್ಲು ಕಣೋ.
ಏಯ್, ಮುಚ್ಚು ಬಾಯಿ. ಅಸಹ್ಯವಾಗಿ ಮಾತಾಡ್ಬೇಡ. ಎಲ್ಲ ಬಿಟ್ಟು ನಿಂತಿದ್ದೆ, ಗೊತ್ತಾಗ್ತಿದೆ.
ನೀನ್ ಅಸಹ್ಯವಾಗಿ ಮಾತಾಡ್ಬೇಡ. ನೀನ್ ರಶ, ಅವಳು ಬಟ್ಟೆ ಎತ್ತದ್ಲು. ನೀನ್ ಅಕ್ಕ, ನಾನು.
ಇನ್ನು ಕಂಪ್ಲೇಂಟ್ ಕೊಡ್ತಾಳೆ.
ಅಲ್ಲ, ಎಲ್ಲ ಬಿಟ್ಟು ನಿಂತಿರೋದು ಅದ್ರಲ್ಲೇ ಗೊತ್ತಾಗ್ತಿದೆ ನನಗೆ.
ಬಟ್ಟೆ ಕಿತ್ತು ಎತ್ತಿದಕ್ಕೆ, ಬಟ್ಟೆ ಕಿತ್ತು ಎತ್ತದ್ಲು ರಶ.
ಹಾ, ಹೋಗೆ, ಸುಮ್ನೆ ಅಸಹ್ಯವಾಗಿ ಮಾತಾಡ್ಬೇಡ.
ರಶ, ನಿನ್ ಮೇಲೆ ಆಣೆ ಇಡ್ತೀನಿ ನಾನು,
ಏಯ್, ಮುಚ್ಚೆ
ನೋಡು,
ಸುಳ್ಳು ಹೇಳ್ಬೇಡ.
ಬಾಯಿ. ನೋ, ನಾನು ಮಾಡಿದ್ ಏನು ಅಂತ ಚೆನ್ನಾಗ್
ಹ್ಮ್, ಸರಿಯಾಗಿ ಮಾಡ್ತೀನಿ ನಿನಗೆ.
ಹಾ ಸರಿ ಸರಿ, ಹೋಗು ಹೋಗು.
ಗೊತ್ತಿದೆ.
ಬಂದು ಹೊಡಿತೀಯ ನೀನು ಮನೆಯೊಳಗೆ ಬಂದು?
ರಶ ಮನೆಯೊಳಗೆ ಬಂದಿಲ್ಲ,
ಏಯ್, ಮನೆಯೊಳಗೆ ಎಲ್ಲಿದೆ ನೀನು? ಮತ್ತೆ ನೀನು ಎಲ್ಲಿದೆ ನೀನು? ನಮ್ಮ ಮನೆಗೆ ಬಂದ್ಬಿಟ್ಟು ನನಗೆ ಹೊಡಿತಿದ್ಯಾ ನೀನು?
ಕಿರ್ಚ್ಬೇಡ ನೀನು, ಹೋಗ್.
ಕಪಾಳಕ್ಕೆ ಎರಡ್ ಎರಡು ಬಾರ್ಸ ಸರ್, ಮುಂದೆನೆ ಇಲ್ಲೇ ಮುಂದೆನೆ ನಮ್ಮನೆ ಅಂತ ಹೇಳಿ ಹೊರಗಡೆ ಹಾಕ್ತಾ ಇದ್ದಾಳೆ ಸರ್.
ಎರಡಾ? ಏ ಸುಳ್ಳು.
ದಯವಿಟ್ಟು ಬರ್ತೀರಾ ಸರ್ ಇಲ್ಲಿ?